Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರರು ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ವಿಧೇಯರಾಗಿ ಜೀವಿಸಿ ನಿಮ್ಮಿಂದ ಆಶೀರ್ವಾದವನ್ನು ಹೊಂದಿ ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿ ನಿಮ್ಮ ಚಿತ್ತಾನುಸಾರ ಅವರು ಯಾರ್ಯಾರಿಗೆ ಸಾಕ್ಷಿಗಳಾಗಬೇಕೋ ಹಾಗೆ ಅವರನ್ನು ಸಾಕ್ಷಿಗಳಾಗಿ ಮಾರ್ಪಡಿಸುವುದಕ್ಕಾಗಿ ಸ್ತೋತ್ರ. ನಿಮ್ಮೆಲ್ಲ ಉಪಕಾರಗಳಿಗಾಗಿ ಕೃತಜ್ಞತಾ ವಂದನೆಗಳು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರರೇ, ನಿಮಗೂ ನನ್ನ ಹೃದಯಪೂರ್ವಕವಾದಂಥ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಕೂಡ ಧೂಮಪಾನದ ಬಗ್ಗೆ ಭಾಗ ಮೂರು, ಧೂಮಪಾನದ ಬಗ್ಗೆ ಭಾಗ ಮೂರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ಒಂದು ಕೊರಿಂಥಿಯರಿಗೆ ಹದಿನೈದನೇ ಅಧ್ಯಾಯ ನಲವತ್ತ ಐದನೇ ವಚನ. ಮೊದಲನೆಯ ಮನುಷ್ಯನಾದ ಆದಾಮನು ಬದುಕುವ ಪ್ರಾಣಿಯಾದನೆಂದು ಬರೆದದೆ ಎಲ್ಲ, ಕಡೆಯ ಆದಾಮನು ಬದುಕಿಸುವ ಆತ್ಮನು ಆತ್ಮೀಕವಾದದ್ದು. ದೇವರ ನಾಮಕ್ಕೆ ಸ್ತೋತ್ರವಾಗದ್ದು. ಹಲ್ಲೆಲೂಯಾ. ಮೊದಲನೆಯ ಆತ್ಮ ಬದುಕುವವನು, ಅವನಿಂದ ಇವತ್ತು ಎಲ್ಲ ದೇವರ ಆಶೀರ್ವಾದದಿಂದ ಇಡೀ ಭೂಲೋಕದಲ್ಲಿರುವ ಎಲ್ಲ ಜನಸಂಖ್ಯೆ ಆದಾಮನ ಸಂತತಿಯಾಗಿದ್ದೇವೆ. ಆಮೇಲೆ ಕಡೆಯ ಆದಾಮ ಅಂದ್ರೆ ಬದುಕಿಸುವನು ಅಂದ್ರೆ ನಾನಾ ತರದ ಪಾಪಗಳಿಂದ ದರ್ಶನ ಕೊಟ್ಟು ಬಿಡುಗಡೆ ಮಾಡಿ ನಡೆಸುವವನು ಕಡೆಯ ಆದಾಮ. ಅವರೇ ಯಾರಾಗಿದ್ದಾರೆ? ಯೆಹೋವ ಮತ್ತು ಯೇಸು ಕ್ರಿಸ್ತ. ಯೆಹೋವನು ಬೇರೆ ಅಲ್ಲ, ಯೇಸು ಕ್ರಿಸ್ತನು ಬೇರೆ ಅಲ್ಲ, ಅವತಾರ. ಆದ್ದರಿಂದ ದೇವರು ಕಡೆಯ ಆದಾಮನಾಗಿದ್ದಾನೆ. ಹಾಗೆ ಇವತ್ತು ನಮ್ಮನ್ನು ಅನೇಕ ಪಾಪಗಳಿಂದ ನಾವು ಆದಾಮನ ಸಂತತಿಯಾದರೂ ಕೂಡ ದೇವರ ಆಶೀರ್ವಾದ ಅಲ್ಲಿಂದ ಅಲ್ಲಿಂದ ಇಲ್ಲಿವರೆಗೆ ಬಂದಂತಹ ಪಾಪಗಳಿಂದ, ಜನರ ಪಾಪಗಳಿಂದ ಬಿಡುಗಡೆ ಮಾಡಿದ್ದು, ಮಾಡ್ತಾ ಇರೋದು, ದರ್ಶನ ಕೊಡೋದು ದೇವರಾಗಿದ್ದಾರೆ. ಆದ್ದರಿಂದ ಇವತ್ತು ದೇವರು ನಮ್ಮ ಜೀವಿತಕ್ಕೆ ಏನೇನು ಹೇಳಿದ್ದಾರೋ ಪ್ರವಾದಿಗಳ ಮುಖಾಂತರ, ಸಾಕ್ಷಿಗಳ ಮುಖಾಂತರ ಇವತ್ತು ಆ ಮಾತನ್ನ ಕೇಳಿ ನಡೆದರೆ ಮಾತ್ರ ನಮಗೆ ಶಾಂತಿ, ಸಮಾಧಾನ, ಆರೋಗ್ಯ, ನಮ್ಮ ಮಕ್ಕಳ ಆಶೀರ್ವಾದ ಕೂಡ ಅದುವೇ ಕಾರಣವಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆದ್ದರಿಂದ ದೇವರ ಮಾತನ್ನ ಕೇಳಿ ಪ್ರತಿ ಒಂದು ವಿಷಯದಲ್ಲಿ ಇವತ್ತು ಮದ್ಯಪಾನ ಇರ್ಬೋದು, ಧೂಮಪಾನ ಇರ್ಬೋದು, ಹತ್ತು ದಶಾಜ್ಞೆಗಳು ಹಾಗೂ ಎಲ್ಲ ಮಾತುಗಳಿಗೂ ನಾವು ವಿಧೇಯರಾಗಿ ಜೀವಿಸಬೇಕಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದುವೇ ದೇವರ ಪ್ರೀತಿ. ಹಾಗೆ ಮುಂದಿನ ವಚನಗಳಿಗೆ ಹೋಗೋಣ. ಎರಡು ಕೊರಿಂಥ ಆರು ಹದಿನಾಲ್ಕರಿಂದ ಏಳು ಒಂದು. ಎರಡು ಕೊರಿಂಥ ಆರು ಹದಿನಾಲ್ಕರಿಂದ ಏಳು ಒಂದು.
ಕ್ರೈಸ್ತರು ಅನ್ಯ ಜನಗಳ ಸಂಸರ್ಗದಿಂದ ಕೆಡಬಾರದು. ಯಾರು ಈ ಅನ್ಯ ಜನಗಳು? ದೇವರನ್ನು ಅರಿಯದವರು ಅಲ್ಲ, ದೇವರು ದರ್ಶನ ಕೊಡದವರು ಅವರು ಅನ್ಯರೇ. ಆದರೆ ದೇವರನ್ನು ಅರಿತುಕೊಂಡು ನಾನು ಇವತ್ತು ದೇವರ ಮಗ, ನಾನು ದೇವರ ಮಗಳು ಅಂತ ಹೇಳಿಕೊಂಡು ಮತ್ತೆ ದೇವರ ವಾಕ್ಯಗಳಿಗೆ ಅವಿಧೇಯರಾಗಿ ನಡೆಯುವವರು ಎಲ್ಲರೂ ಇವತ್ತು ಅನ್ಯರೇ. ಅವರು ಯಾವುದೇ ಸೇವಕರು ಇರ್ಬೋದು, ಯಾವುದೇ ವಿಶ್ವಾಸಿಗಳು ಇರ್ಬೋದು, ಯಾರೇ ಇರಬಹುದು. ಹಾಗೆ ಹದಿನಾಲ್ಕನೇ ವಚನ, ನೀವು ಕ್ರಿಸ್ತ ನಂಬಿಕೆ ಇಲ್ಲದವರೊಂದಿಗೆ ಸೇರಿ ಇಜ್ಜೋಡವಾಗಬೇಡಿರಿ, ಧರ್ಮಕ್ಕೂ ಅಧರ್ಮಕ್ಕೂ ಜೊತೆಯೇನು? ಕ್ರಿಸ್ತ ನಂಬಿಕೆ ಅಂದ್ರೆ ಹೇಗೆಪ್ಪ ಅಂದ್ರೆ ಸಂಪೂರ್ಣವಾಗಿ ದೇವರ ವಾಕ್ಯಗಳಿಗೆ ವಿಧೇಯರಾಗಿ ಜೀವಿಸುವಂಥದ್ದು. ಸುಳ್ಳು ಯಾವುದು, ಸತ್ಯ ಯಾವುದು ಅಂತೇಳಿ ಅಂತ ಕೆಟ್ಟವರನ್ನ ಬಿಟ್ಟು ಜೀವಿಸುವಂಥದ್ದು, ಇದುವೇ ಕ್ರೈಸ್ತ ಜೀವ ಜೀವಿತ. ಧರ್ಮ ಅಧರ್ಮ ಅಂದರೆ ದೇವರ ವಾಕ್ಯಕ್ಕೆ ಸರಿಯಾಗಿ ನಡೆಯುವಂಥದ್ದೇ ಧರ್ಮ. ಅಧರ್ಮ ಅಂದರೆ ಅದಕ್ಕೆ ವಿರುದ್ಧವಾಗಿ ನಡೆಯುವಂಥದ್ದು, ಅಂಥವರ ಜೊತೆಯಲ್ಲಿ ಸಂಘ ಸಂಸ್ಥೆ ಬೆಳೆಸುವಂಥದ್ದೇ ಅಧರ್ಮ. ಏನು ಜೊತೆ? ಆದ್ರಿಂದ ಅವರಿಗೂ ನಮಿಗೂ ಸಂಬಂಧವಿಲ್ಲ, ಅವರಿಂದ ದೂರವಿದ್ದು ಜೀವಿಸಬೇಕು. ಇಲ್ಲದ್ರೆ ಅವರ ಒಡನಾಟದಿಂದ ಈ ಮದ್ಯಪಾನ, ಈ ಧೂಮಪಾನ ಎಲ್ಲ ಕೆಟ್ಟ ವಿಚಾರಗಳು ಬಂದು ದೇವರ ಆಶೀರ್ವಾದದಿಂದ ಹೊರಬೀಳಬೇಕಾಗುತ್ತದೆ. ಹದಿನೈದನೇ ವಚನ, ಬೆಳಕಿಗೂ ಕತ್ತಲೆಗೂ ಐಕ್ಯತೆವೇನು? ಕ್ರಿಸ್ತನಿಗೂ ಸೈತಾನನಿಗೂ ಒಡನಾಟವೇನು? ನಂಬುವವನಿಗೂ ನಂಬದೆ ಇರುವವನಿಗೂ ಪಾಲುಗಾರಿಕೆ ಏನು? ನೋಡಿ, ಕ್ರೈಸ್ತನು ಸೈತಾನ ಅಂದ್ರೆ ದೇವರ ವಾಕ್ಯಕ್ಕೆ ವಿರುದ್ಧವಾಗಿ ಇವತ್ತು ಯಾರೇ ಆಗಿರ್ಲಿ, ಯಾರು ನಡೀತಾರೋ ದೇವರನ್ನು ದೇವರನ್ನು ಹಿಂಬಾಲಿಸುವವರು ಇವರು ಸೈತಾನನ ವಂಶದವರು, ಸೈತಾನನೊಂದಿಗೆ ಜೀವಿಸುವವರು ಆಗಿದ್ದಾರೆ. ಹಾಗೆ ಅಂಥವರಿಗೂ ದೇವರೊಂದಿಗೆ ಜೀವಿಸುವವರಿಗೂ ಒಡನಾಟ ಇರಬಾರದು, ಅಂಥವರನ್ನ ಬಿಟ್ಟು ಜೀವಿಸಬೇಕು. ನಂಬುವವನಿಗೂ ನಂಬದೆ ಇರುವವರಿಗೂ ಪಾಲುಗಾರಿಕೆ ಏನು? ನಂಬುವನಾದರೆ ಆದಷ್ಟು ಮಟ್ಟಿಗೆ ದೇವರೊಂದಿಗೆ ಜೀವಿಸ್ತಾನೆ, ಪಾಪಗಳಿಗೆ ಪಶ್ಚಾತ್ತಾಪ ಮಾಡ್ತಾನೆ, ದೇವರ ವಾಕ್ಯಕ್ಕೆ ವಿರುದ್ಧವಾಗಿ ನಡೆಯದ ಹಾಗೆ ಅವನ ಜೀವಿತವನ್ನು ಅವನು ನಡೆಸ್ತಾನೆ. ನಂಬದವರಂದ್ರೆ ಆ ಕಡೆ ದೇವರು ಬೇಕು, ದೆವ್ವನು ಬೇಕು, ಪ್ರಾಪಂಚಿಕ ಬೇಕು, ಎಲ್ಲವೂ ಬೇಕು. ಅವರು ಚರ್ಚಿಗೂ ಹೋಗ್ತಾರೆ, ಪ್ರಾರ್ಥನೆ ಮಾಡ್ಬೋದು, ಎಲ್ಲ ಮಾಡ್ಬೋದು, ಆದರೆ ಅಲ್ಲಿ ಪಾಲುಗಾರಿಕೆ ಇಲ್ಲ. ಅಂಥವರಿಂದ ಬಿಟ್ಟು ಜೀವಿಸಬೇಕು. ದೇವರ ಮಂದಿರಕ್ಕೂ ವಿಗ್ರಹಗಳಿಗೂ ಒಪ್ಪಿಗೆ ಏನು? ಹದಿನಾರನೇ ವಚನ. ದೇವರ ಮಂದಿರ ಅಂದರೆ ಇವತ್ತು ದೇವರು ನಮಗೆ ದರ್ಶನ ಕೊಟ್ಟ ಮೇಲೆ, ನಮ್ಮನ್ನು ಅನೇಕ ಪಾಪಗಳಿಂದ ಬಿಡುಗಡೆ ಮಾಡಿದ ಮೇಲೆ ಯಾರು ದೇವರೊಂದಿಗೆ ಸರಿಯಾದ ಸಂಪರ್ಕವನ್ನ ಇಟ್ಟು ಹೋಗ್ತಾರೋ ಅವರೇ ದೇವರ ಮಂದಿರ. ವಿಗ್ರಹ ಅಂದರೆ ವಿರುದ್ಧವಾಗಿ ನಡೆಯುವವರು ಯಾರೇ ಇರಲಿ, ಪ್ರತಿಯೊಬ್ಬರು ಕೂಡ, ಅಥವಾ ಯಾವ ಧರ್ಮದಲ್ಲಿ ಇರುವಲ್ಲಿ, ಇವತ್ತು ಹಿಂದೂ ಧರ್ಮ ಇರಲಿ, ಕ್ರಿಶ್ಚಿಯನ್ ಧರ್ಮ ಇರಲಿ, ಮುಸ್ಲಿಮ್ಸ್ ಧರ್ಮ ಇರಲಿ, ಜೈನ ಧರ್ಮ ಇರಲಿ, ಬುದ್ಧ ಧರ್ಮ ಇರಲಿ, ಇದು ಎಲ್ಲವೂ ಒಂದೇ ಧರ್ಮ. ಅದನ್ನು ಅರಿತುಕೊಂಡು ಯಾರು ವಿರುದ್ಧವಾಗಿ ನಡೀತಾರೋ ಅವರು ವಿಗ್ರಹ ಅಂದ್ರೆ ಸೈತಾನನ ಕಾರ್ಯದವರು, ಅವರ ಸಹವಾಸ ಇರಬಾರದು. ನಾವು ಜೀವ ಸ್ವರೂಪನಾದ ದೇವರ ಮಂದಿರವಾಗಿದ್ದೇವೆಲ್ಲ. ಅಂದ್ರೆ ನಾವು ಏನಾಗಿದ್ದೇವೆ, ಇವತ್ತು ಕೂಡ ಸರ್ವವನ್ನು ಸೃಷ್ಟಿ ಮಾಡುವಂತ ಜೀವಂತವಾಗಿರುವ ದೇವರು, ಆತ್ಮ ಸ್ವರೂಪನಾದ ದೇವರು, ರೂಪ ಇಲ್ಲದಂತ ದೇವರು, ಅವರ ಮಂದಿರ ಅಂದ್ರೆ ಅವರು ನಮ್ಮಲ್ಲಿ ವಾಸ ಮಾಡ್ತಾ ಇದ್ದಾರೆ, ನಮಗೆ ಅವರೇ ದೇವರಾಗಿದ್ದಾರೆ. ಆದುದರಿಂದ ಅಂತ ದೇವರ ಮಾತಿಗೆ ನಾವು ವಿಧೇಯರಾಗಿ ಜೀವಿಸಬೇಕು ಹೊರತು ಅದಕ್ಕೆ ವಿರುದ್ಧವಾಗಿ ನಡೆಯುವವರ ಸಹವಾಸಕ್ಕೆ ನಾವು ಯಾರೇ ಆದರೂ ಕೂಡ, ಕ್ರೈಸ್ತರಾದರೂ ಯಾರೇ ಆಗಲಿ, ಅಂಥವರ ಸಹವಾಸಕ್ಕೆ ಹೋಗಬಾರದು. ಅವರು ವಿಗ್ರಹ ಸೈತಾನನೊಂದಿಗೆ ಜೀವಿಸ್ತಾ ಇದ್ದಾರೆ. ಕಡೆಗೆ ಅವರ ದುಶ್ಚಟಗಳು, ಅವರ ಬುದ್ಧಿಗಳು ನಮಗೂ ಕೂಡ ಬರಬಹುದು. ಬಹಳ ಎಚ್ಚರ. ಹಾಗೆ ಇದರ ಸಂಬಂಧವಾಗಿ ದೇವರು ನಾನು ಅವರಲ್ಲಿ ವಾಸಿಸುತ್ತಾ ತಿರುಗಾಡುವೆನು. ನೋಡಿ, ಅಂಥವರಲ್ಲಿ ಸರಿಯಾಗಿ ನಡೆಯುವವರಲ್ಲಿ ಮಾತ್ರ, ಯಾರು ಹಿಂದಿನ ಜನ್ಮದಿಂದ ದೇವರು ಪಾಪಗಳಿಂದ ಬಿಡುಗಡೆ ಮಾಡಿ ಸರಿಯಾಗಿ ದೇವರ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ, ಅಥವಾ ಒಂದು ತಪ್ಪು ಬಂದರೆ ಪಾಪಗಳಿಗಾಗಿ ಪಶ್ಚಾತ್ತಾಪ ಪಟ್ಟು ಮುಂದೆ ಜೀವಿಸ್ತಾ ಹೋಗ್ತಾರೋ ಅವರಲ್ಲಿ ದೇವರು ತಿರುಗಾಡ್ತಾ ಇದ್ದಾರಂತೆ, ಅವರಲ್ಲಿ ವಾಸ ಮಾಡ್ತಾರೆ. ನಾನು ಅವರಿಗೆ ದೇವರಾಗಿರುವರು. ನೋಡಿ, ಅಂಥವರಿಗೆ ಮಾತ್ರ ಸರ್ವ ಸೃಷ್ಟಿಕರ್ತನಾದ ದೇವರು ಹೊರತು ಬೇರೆ ಎಲ್ಲವರಿಗೂ ದೇವರು ದೇವರು ಅಂತ ಹೇಳೋರು ಎಲ್ಲರಿಗೂ ದೇವರಲ್ಲ. ನಾವು ಕ್ರೈಸ್ತರು ಅಂಥವ್ರು ಇಂಥವ್ರು ಅಂತ ಹೇಳೋರಿಗೂ ಕೂಡ ದೇವರು ಅಲ್ಲ. ಅವರು ನನಗೆ ಪ್ರಜೆಯಾಗಿರುವವರು. ಆದಷ್ಟು ಮಟ್ಟಿಗೆ ಸರಿಯಾಗಿ ಯಾರು ನಡೀತಾರೋ ಅವರು ಮಾತ್ರ ಪ್ರಜೆ. ಅವರ ನಡೆ, ನುಡಿ, ಕ್ರಿಯೆ, ಸತ್ಯ, ಸುವಾರ್ತೆ ಮಾತುಗಳಿಂದ ನಾವು ತಿಳ್ಕೊಳ್ಬೇಕು, ಇವರಲ್ಲಿ ದೇವರ ಆತ್ಮ ಇದೆ, ದೇವರು ಇವರನ್ನು ನಡೆಸ್ತಾ ಇದ್ದಾರೆ, ಇವರು ದೇವರ ಹಿಂದೆ ಹೋಗ್ತಾ ಇದ್ದಾರೆ, ಅಂಥವ್ರು ಮಾತ್ರ ದೇವರಿಗೆ ಪ್ರಜೆ. ಇದನ್ನು ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಹದಿನೇಳನೇ ವಚನ ಎಂದು ಹೇಳಿದ್ದಾನೆ. ಆದುದರಿಂದ ಅನ್ಯ ಜನರ ಮಧ್ಯದಲ್ಲಿಂದ ಹೊರಟು ಬಂದು ಪ್ರತ್ಯೇಕವಾಗಿರಿ. ನೋಡಿ, ನಾವು ಕ್ರೈಸ್ತರು, ನಾವು ದೇವರ ಮಗ, ದೇವರ ಮಕ್ಕಳು ಅಂತೆಲ್ಲ ಹೇಳಿಕೊಂಡು ಯಾರು ಈ ದೇವರ ವಾಕ್ಯಕ್ಕೆ ಅವಿಧೇಯವಾಗಿ ನಡೀತಾರೋ ಅವರೆಲ್ಲರೂ ಅನ್ಯರೇ. ಅವರ ಮಧ್ಯದಿಂದ ನೀವು ಹೊರಟು ಬನ್ನಿ, ಪುನಃ ಅವರಾಗಿ ಹೋಗಬೇಡಿ, ನರಕಕ್ಕೆ ಹೋಗಬೇಡಿ, ಶಿಕ್ಷೆಯನ್ನ ಅನಿಸ್ಬೇಡಿ. ಅನಿ ಯಾರು ಯಾವ ಬೋಧಕರಿರ್ಬೋದು, ಯಾಜಕರಿರ್ಬೋದು, ಗುರುಗಳಿರ್ಬೋದು, ಪಾಸ್ಟರ್ಗಳಿರ್ಬೋದು, ಫಾದರ್ಗಳಿರ್ಬೋದು, ಸ್ವಾಮೀಜಿಗಳಿರ್ಬೋದು, ಬ್ರಾಹ್ಮಣರಿರ್ಬೋದು, ಯಾರೇ ಇರ್ಬೋದು, ಯಾವ ಧರ್ಮದವರೇ ಇರ್ಬೋದು, ಸರ್ವ ಸೃಷ್ಟಿಕರ್ತನ ವಾಕ್ಯದಿಂದ ಯಾವ ವಾಕ್ಯಕ್ಕೆ ಅವಿಧೇಯರಾಗಿ ಯಾರು ನಡೀತಾರೋ ಅವರಿಂದ ಹೊರ ಬನ್ನಿ. ದೇವರು ಸರಿಯಾಗಿ ನಮಗೆ ತಿಳಿಸಿದ ಮುಖಾಂತರ ನಡೆಯೋರಾಗಿರಬೇಕು. ಪ್ರತ್ಯೇಕವಾಗಿರಿ, ಅವ್ರನ್ನ ಸಪ್ರೇಟ್ ಆಗಿರಿ. ಆದರೆ ಮಾತು ಕತೆ ಏನು ಒಳ್ಳೇದು ಚೆನ್ನಾಗಿದ್ದೀರ ಇರಲಿ, ಕಷ್ಟ ಸಂಕಟಗಳಿಗೆ ಭಾಗಿಯಾಗಬೇಕು. ಬಾಕಿ ಥರ ಯಾವುದೇ ಕಾರ್ಯದಲ್ಲಿ ಕೂಡ ಅವರೊಂದಿಗೆ ಭಾಗಿಯಾಗಬಾರದು. ಅಶುದ್ಧವಾದ ಯಾವುದನ್ನು ಮುಟ್ಟದಿರಿ ಎಂದು ಕರ್ತನು ಹೇಳುತ್ತಾನೆ. ಅಶುದ್ಧವಾದದ್ದು ದೇವರ ನಿಯಮ ಏನಿದೆಯೋ ಅದನ್ನೇ ಇವತ್ತು ನಾವು ನಡೆಸಿಕೊಂಡು ಹೋಗಬೇಕು. ದೇವರು ನಮಗೆ ದರ್ಶನ ಕೊಟ್ಟಾರಾದ್ರೆ, ದೇವರು ನಮ್ಮನ್ನು ನಡೆಸುವುದಾಗುವಾಗ ನಾವು ದೇವರನ್ನು ಹಿಂಬಾಲಿಸುವಾಗ ಅವರು ಹಾಗೆ ಅವ್ರ ತಂದೆ ಇರ್ಬೋದು, ತಾಯಿ ಇರ್ಬೋದು, ಅಣ್ಣ ತಮ್ಮ ಅಕ್ಕ ತಂಗಿ, ಯಾವುದೇ ಕುಟುಂಬ ಬಂಧು ಬಳಗದವರು ಯಾರೇ ಇರ್ಬೋದು, ಅಶುದ್ಧವಾದದನ್ನು ಮುಟ್ಟಕ್ಕೆ ಹೋಗಬಾರದು. ಒಂದು ವೇಳೆ ಅಯ್ಯೋ ಅವರು ನಮ್ಮ ಅಪ್ಪ ಅಮ್ಮ ತಂಗಿ ಅಣ್ಣ ತಮ್ಮ ಅಂತ ಹೇಳಿಕೊಂಡು ಅವರ ವಿಷಯದಲ್ಲಿಯೂ ಲೋಕದ ವಿಷಯದಲ್ಲಿ ಭಾಗಿಯಾಗೋದು, ದೇವರ ವಿಷಯದಲ್ಲಿ ಭಾಗಿಯಾಗೋದಾದರೆ ದೇವರಿಗೆ ಬಹಳ ಬೇಸರ. ನಾನಾ ರೀತಿ ಪ್ರಾರ್ಥನೆಗೆ ಉತ್ತರ ಸಿಕ್ಕುವುದಿಲ್ಲ, ಕಷ್ಟ ಸಂಕಟ ದುಃಖಗಳನ್ನು ಅನುಭವಿಸಬೇಕಾಗಿದೆ. ಇವತ್ತು ನಾನು ದೇವರ ಮಗ, ದೇವರ ಮಕ್ಕಳು ಅಂತ ಹೇಳಿಕೊಳ್ಳುವವರಲ್ಲಿ ನೂರರಲ್ಲಿ ತೊಂಬತ್ತ ಒಂಬತ್ತು ಕಷ್ಟ, ಒಂದು ಕೋಟಿಯಲ್ಲಿ ಏನಾದರೂ ಹತ್ತು ಜನ ಸಿಕ್ಕಿದರೆ ಪುಣ್ಯ, ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇದನ್ನು ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಅದನ್ನು ಅಶುದ್ಧವಾದ ಇವತ್ತು ಅಯ್ಯೋ ಹಾಗೆ ಮಾಡಬೇಕು ಹೀಗೆ ಮಾಡಬೇಕು ಅಂತ ನಮ್ಗೆ ಯಾರಿದ್ದಾರೆ ಹೇಗೆ ಬಿಡುವುದು ಅಂತ ಅನೇಕರು ಇವತ್ತು ಆ ವಿಷಯದಲ್ಲಿ ಈ ಕಡೆ ಪ್ರಪಂಚದ ಕಡೆಗೂ ಇದ್ದಾರೆ, ದೇವರ ಕಡೆಗೂ ಇದ್ದಾರೆ. ಆದುದರಿಂದ ಅಂತ ಅವರು ಮಾಡುವಂತಹ ಶುದ್ಧ ಕಾರ್ಯವನ್ನು ಮುಟ್ಟದೆ ಇರಬೇಕು. ಹದಿನೆಂಟು, ಇದಲ್ಲದೆ ನಾನು ನಿಮ್ಮನ್ನು ಸೇರಿಸಿಕೊಂಡು ನಿಮಗೆ ತಂದೆಯಾಗಿರುವೆನು. ಅಂಥವರಿಗೆ ಮಾತ್ರ ದೇವರು ತಂದೆಯಾಗಿದ್ದಾನೆ. ವಾಕ್ಯಕ್ಕೆ ಸರಿಯಾಗಿ ಯಾರು ಸತ್ರ ಸಾಯಲಿ, ಬದುಕಿದರೆ ಬದುಕಲಿ, ಯಾರು ಇದ್ರೂ ಇರಲಿ, ಏನಾದರೂ ಆಗಲಿ ಅಂತೇಳಿ ದೇವರನ್ನು ಹಿಂಬಾಲಿಸುವವರು ಮಾತ್ರ ದೇವರು ಅಂಥವರನ್ನ ಮಗನು ಅಥವಾ ಮಗಳು ಅಥವಾ ಪ್ರಿಯಕರ ಸ್ನೇಹಿತರು ಎಂಬ ಒಂದು ವಿಶ್ವಾಸದಿಂದ ಸೇರಿಸಿಕೊಳ್ಳುವವರಾಗಿದ್ದಾರೆ. ನೀವು ನನಗೆ ಕುಮಾರ ಕುಮಾರಿಯರು ಆಗಿರುವಿರೆಂದು ಸರ್ವಶಕ್ತನಾದ ಕರ್ತನು ಹೇಳುತ್ತಾನೆ. ನೋಡಿ, ಅಂಥವರು ಮಾತ್ರ ಪ್ರೀತಿ. ಕುಮಾರ ಕುಮಾರಿ ಅಂದರೆ ಸ್ನೇಹಿತ ಸ್ನೇಹಿತೆ, ಗಂಡು ಮತ್ತು ಹೆಣ್ಣುಗಳಲ್ಲಿ ಅಂಥವ್ರನ್ನು ಮಾತ್ರ ದೇವರು ಪ್ರೀತಿ ಮಾಡ್ತಾರೆ ಹೊರತು ಎರಡು ದೋಣಿಗೆ ಕಾಲು ಹಾಕೋರು ಅವರು ಎಂಥದೇ ಆಗಿರಲಿ, ಎಷ್ಟೇ ಬೋಧನೆ ಮಾಡಲಿ, ಎಷ್ಟೇ ದಾನ ಧರ್ಮ ಮಾಡಲಿ, ಎಷ್ಟೇ ಕರುಣೆ ಇರಲಿ, ಆದರೆ ವಾಕ್ಯಕ್ಕೆ ವಿಧೇಯರಾಗದ ಹೋದರೆ, ಕೆಟ್ಟವರನ್ನ ಬಿಟ್ಟು ಜೀವಿಸದ ಹೋದರೆ ಜೀವಿಸದ ಹೋದರೆ ಖಂಡಿತವಾಗಿ ದೇವರ ಆಶೀರ್ವಾದವನ್ನು ಪಡೆದುಕೊಳ್ಳಲು ಸಾಧ್ಯವಿಲ್ಲ. ಏಳು ಒಂದು, ಪ್ರಿಯರೇ, ಈ ವಾಗ್ದಾನಗಳು ನಮಗಿರುವುದರಿಂದ ನಾವು ಶರೀರಾತ್ಮಗಳ ಕಲ್ಮಶವನ್ನು ತೊಲಗಿಸಿ ನಮ್ಮನ್ನು ಶುಚಿ ಮಾಡಿಕೊಂಡು ದೇವರ ಭಯದಿಂದ ಕೂಡಿದವರಾಗಿ ಪವಿತ್ರ ತತ್ವವನ್ನು ಸಿದ್ಧಿಗೆ ತರುವುದಕ್ಕೆ ಪ್ರಯತ್ನಿಸೋಣ. ಇದರಿಂದ ನನ್ನ ಸಹೋದರ ಸಹೋದರಿಯರೇ, ದೇವರ ವಾಕ್ಯವನ್ನ ಕೇಳುವಂತ ನಾವು ನಮ್ಮ ಶರೀರ ಪುನಃ ಆ ಹಿಂದಿನ ಜೀವಿತಕ್ಕೆ ಹೋಗದೆ, ಕಲ್ಮಶಗಳಿಗೆ ಹೋಗದೆ, ಇಂಥವರನ್ನ ಬಿಟ್ಟು ಜೀವಿಸಿ ನಮ್ಮನ್ನು ನಾವು ಶುದ್ಧ ಮಾಡಿಕೊಂಡು, ಅಯ್ಯೋ ನಮಗೆ ಈ ಲೋಕದಲ್ಲಿ ಕಷ್ಟ ಬರ್ತದೆ, ನಾಡ್ದು ನ್ಯಾಯತೀರ್ಪಿನ ದಿವಸ ನಮ್ಮ ಆತ್ಮ ನರಕಕ್ಕೆ ಹೋಗ್ತದಲ್ಲಪ್ಪ, ಅಲ್ಲಿ ಕೂಡ ನಾವು ಶಿಕ್ಷೆಯನ್ನು ಅನುಭವಿಸಬೇಕು ಅಂತೇಳಿ ಯೋಚನೆ ಮಾಡಿಕೊಂಡು ಪವಿತ್ರ ತತ್ವವನ್ನು ತಂದೆ ಮಗ ಪರಿಶುದ್ಧಾತ್ಮನಾದ ದೇವರು ಏನು ಹೇಳಿದ್ದಾರೋ ಅಂಥದ್ರಲ್ಲಿ ನಮ್ಮ ಜೀವಿತಕ್ಕೆ ನಾವು ತಂದುಕೊಂಡು ಜೀವಿಸುವುದಕ್ಕೆ ನಾವು ಪ್ರಯತ್ನ ಮಾಡಬೇಕು. ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಬೇಕು. ಇತರರಿಗೆ ಯಾರಾದರೂ ಹೇಳುವ ಸಂದರ್ಭ ಸಿಕ್ಕಿದ್ರೆ ಹೇಳಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆದುದರಿಂದ ಯಾರೇ ಆಗಲಿ, ದೇವರನ್ನ ಅರಿತವರಾಗಲಿ ಅರಿಯದವರಾಗಲಿ, ಇಂಥ ಒಂದು ದೇವರ ವಾಕ್ಯಕ್ಕೆ ವಿರುದ್ಧವಾಗಿ ನಡೆಯುವರ ಸಹವಾಸವನ್ನು ಬಿಟ್ಟು ಜೀವಿಸಿದರೆ ಮಾತ್ರ ದೇವರ ಆಶೀರ್ವಾದ, ದೇವರಿಗೆ ಪ್ರೀತಿ ಎಂಬುದನ್ನು ಈಗ ಆರು ಹದಿನಾಲ್ಕರಿಂದ ಏಳು ಒಂದರವರೆಗೆ ಬಹಳ ಚೆನ್ನಾಗಿ ನಾವು ತಿಳಿದುಕೊಳ್ಳುವಂತೆ ದೇವರು ಮಾಡಿದರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಹಾಗೆ ಈಗ ಮುಂದಿನ ವಚನಗಳಿಗೆ ಹೋಗೋಣ. ಎಫೆಸರಿಗೆ ಎರಡನೇ ಅಧ್ಯಾಯ ಇಪ್ಪತ್ತ ಒಂದು ಇಪ್ಪತ್ತ ಎರಡು. ಎಫೆಸರಿಗೆ ಎರಡು ಇಪ್ಪತ್ತ ಒಂದು ಇಪ್ಪತ್ತೆರಡು. ಯೇಸು ಕ್ರಿಸ್ತನೇ ಮುಖ್ಯವಾದ ಮೂಲೆಗಲ್ಲು, ಆತನಲ್ಲಿ ಕಟ್ಟಡದ ಎಲ್ಲ ಭಾಗಗಳು ಒಂದಕ್ಕೊಂದು ಹೊಂದಿಕೆಯಾಗಿ ಕಟ್ಟಡವು ವೃದ್ಧಿಯಾಗುತ್ತಾ ಕರ್ತನಲ್ಲಿ ಪರಿಶುದ್ಧ ದೇವಾಲಯವಾಗಿದೆ. ಸರ್ವ ಸೃಷ್ಟಿ ಮಾಡಿದವರು ದೇವರೇ, ಆದಿಯು ಅವರೇ, ಅಂತ್ಯವು ಅವರೇ, ವರ್ತಮಾನ ಕಾಲದಲ್ಲಿ ಇರುವಾತರು, ಭೂತಕಾಲದಲ್ಲಿ ಇದ್ದಾತರು, ಭವಿಷ್ಯತ್ ಕಾಲದಲ್ಲಿ ಬರುವತ್ತವರು ಅವರೇ, ಮಾರ್ಗವು ಸತ್ಯವು ಅವರೇ. ಆದ್ದರಿಂದ ನ್ಯಾಯ ತೀರ್ಪಿಗೆ ಬರೋರು ಅವರೇ, ಎಲ್ಲದಕ್ಕೂ ತೀರ್ಪು ಕೊಡೋರು ಅವರೇ, ಪ್ರಾರಂಭವು ಅಂತ್ಯವು ಸಮಾಪ್ತಿಯು ಅವರೇ ಆಗಿದ್ದಾರೆ. ಆದ್ರಿಂದ ಆತನಲ್ಲಿ ನಾವು ಕಟ್ಟಡಕ್ಕೆ, ಈ ಒಂದು ಕಟ್ಟಡದಲ್ಲಿ ಯಾವ ರೀತಿ ಒಂದೊಂದು ವಸ್ತುಗಳು ಹೊಂದಿಕೆಯಾಗದಿದ್ದರೆ ಕಟ್ಟಡ ಆಗುವುದಿಲ್ಲವೋ ಹಾಗೆ ಇವತ್ತು ನಾವು ದೇವರಲ್ಲಿ ಏನಾಗ್ತೇವೆ, ಕಟ್ಟ ದೇವರೊಂದಿಗೆ ಹೊಂದಾಣಿಕೆಯಾಗಬೇಕು, ನಾವು ಪರಿಶುದ್ಧ ದೇವರಾಗಬೇಕು. ಇದನ್ನ ಹಿಂದಿನ ಸಂದೇಶದಲ್ಲಿ ಕೂಡ ತಿಳ್ಕೊಂಡಿದ್ದೇವೆ. ನಮ್ಮ ದೇಹವೇ ದೇವಾಲಯ, ಯಾವ ಕಟ್ಟಡದಲ್ಲಿ ದೇವರಿಲ್ಲ, ದೇವರು ನಮ್ಮಲ್ಲಿ ವಾಸ ಮಾಡುವನಾಗಿದ್ದಾನೆ. ಆದ್ದರಿಂದ ನಮ್ಮ ಶರೀರ ಎಂಬ ಕಟ್ಟಡವನ್ನ ನಾವು ಏನ್ ಮಾಡಬೇಕು, ಪರಿಶುದ್ಧಗೊಳಿಸಬೇಕು. ದೇವರ ದೇವಾಲಯ ಮುಖ್ಯವಾದ ಕಲ್ಲು, ದೇವರಿಗೆ ನಾವು ಪರಿಶುದ್ಧ ದೇವಾಲಯವಾಗಬೇಕು ದೇವರು ನಮ್ಮಲ್ಲಿ ಜೀವಿಸ್ತಾ ಇರುವಾಗ. ಇಪ್ಪತ್ತೆರಡು, ಆತನಲ್ಲಿ ನೀವು ಸಹ ಪವಿತ್ರಾತ್ಮನ ಮೂಲಕವಾಗಿ ದೇವರಿಗೆ ನಿವಾಸ ಸ್ಥಾನವಾಗುವುದಕ್ಕಾಗಿ ನಮ್ಮ ಸಂಗಡ ಕಟ್ಟಲ್ಪಡುತ್ತಾ ಇದ್ದೀರಿ. ಇದು ಎಫೆಸರ ಸಭೆಗೆ ಪೌಲನು ಹೇಳಿದಂಥದ್ದು. ಹಾಗೆ ಇವತ್ತು ಪವಿತ್ರಾತ್ಮರು ಕೂಡ ಏನು ಮಾಡಿದ್ದಾರೆ, ಇವತ್ತು ನಮ್ಮನ್ನು ದೇವರೊಂದಿಗೆ ಒಂದಾ ಒಂದಾಗುವುದಕ್ಕಾಗಿ, ದೇವರ ನಿವಾಸ ಆಗಲಿ ವಾಸ ಮಾಡುವುದಕ್ಕಾಗಿ, ಪರಿಶುದ್ಧವಾಗುವುದಕ್ಕಾಗಿ ದೇವರ ಸಂಗಡ ಇವತ್ತು ಕಟ್ಟಲ್ಪಡುತ್ತಾ ಇರು ನಮ್ಮ ನಾವು ಇರುವ ಹಾಗೆಯೂ ಪರಿಶುದ್ಧಗೊಳಿಸುವ ಹಾಗೆಯೂ ಪವಿತ್ರಾತ್ಮರ ಮೂಲಕ ದೇವರು ನಮ್ಮ ತಂದೆಯಾದ ದೇವರು ನಮ್ಮನ್ನು ನಡೆಸ್ತಾ ಇದ್ದಾರೆ. ಆದ್ರಿಂದ ಈ ಧೂಮಪಾನ ಮದ್ಯಪಾನವು ಹತ್ತು ಆಜ್ಞೆಗಳಿಗೆ ಎಲ್ಲದಕ್ಕೂ ವಾಕ್ಯಗಳಿಗೆ ವಿಧೇಯರಾಗಿ ಜೀವಿಸಬೇಕು, ಅವಿಧೇಯರಾಗಬಾರದು. ಎಲ್ಲ ವಾಕ್ಯಗಳಿಗೂ ಕೆಟ್ಟವರನ್ನ ಅವರು ಯಾರೇ ಇರಲಿ, ಕುಟುಂಬ ಸಂಸಾರ ಯಾರೇ ಇರಲಿ, ಹಿಂದು ಮುಂದು ನೋಡದೆ ನಾಡದು ನ್ಯಾಯ ತೀರ್ಪಿಗೆ ಗುರಿ ಮಾಡೋರು ಯಾರು ಅಲ್ಲ, ದೇವರಾಗಿದ್ದಾನೆ ನ್ಯಾಯ ತೀರ್ಪಿಗೆ. ಎರಡು ಕೊರಿಂಥ ಐದು ಹತ್ತು, ನೀವು ಜೀವಿತ ಕಾಲದಲ್ಲಿ ಮಾಡಿದ ಒಳ್ಳೆಯದಕ್ಕಾಗಲಿ ಕೆಟ್ಟದಕ್ಕಾಗಲಿ ಕ್ರಿಸ್ತನ ನ್ಯಾಯಾಸನದ ಮುಂದೆ ಪ್ರತಿಯೊಬ್ಬರು ನಿಲ್ಲಬೇಕು.
ಆದಾಮನ ಕಾಲದಿಂದ ಅಂತ್ಯದವರೆಗೆ ಸಂಪೂರ್ಣ ಭೂಲೋಕದಲ್ಲಿ ಜನ ನಾಶವಾಗುವವರೆಗೂ ಪ್ರತಿಯೊಬ್ಬರು ಏನಾಗಿದೆ ಅಲ್ಲಿ ನಾವು ಕ್ರಿಸ್ತನ ನ್ಯಾಯಾಸನ ಮುಂದೆ ಮೊಳಕಾಲೂರಲೇಬೇಕು. ಅದು ಯಾರಿಂದಲೂ ಸಾಧ್ಯವಿಲ್ಲ. ಸರ್ವ ಸೃಷ್ಟಿಕರ್ತನಾದ ದೇವರೇ. ಆದ್ರಿಂದ ದೇವರ ಮಾತಿಗೆ ವಿಧೇಯರಾಗಿ ಪರಿಶುದ್ಧರಾಗಿ ಜೀವಿಸುವಂತೆ ನೋಡಿಕೊಳ್ಳಬೇಕು. ಪ್ರಾರ್ಥನೆ ಮಾಡಿಕೊಳ್ಳೋಣ. ನಾಳೆಗೂ ಮುಂದುವರಿಯುವುದು. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಇವತ್ತಿನ ಈ ಒಂದು ಸಂದೇಶವನ್ನ ಬಿಡಿ ಬಿಡಿಯಾಗಿ ನನ್ನ ಸಹೋದರ ಸಹೋದರಿಯರಿಗೆ ನೀವು ತಿಳಿಸಿದಕ್ಕಾಗಿ ನಿಮಗೆ ಸ್ತೋತ್ರ. ಏನಾದರೂ ತಪ್ಪಿ ಹೋಗಿದ್ದರೆ ವಾಕ್ಯಗಳಿಗೆ ಅವರು ವಿಧೇಯರಾಗಿ ಜೀವಿಸಿ ಆಶೀರ್ವಾದ ಹೊಂದಿ ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿ ನಿಮ್ಮ ಚಿತ್ತಾನುಸಾರ ಯಾರ್ಯಾರಿಗೆ ಅವರ ಸಾಕ್ಷಿಯಾಗಿ ಜೀವಿಸಬೇಕೋ ಆ ರೀತಿ ಮಾಡಿರಿ. ನಿಮ್ಮ ಪ್ರೀತಿ ಕರುಣೆ ಪ್ರತಿ ಅವರೆಲ್ಲರ ಮೇಲೆ ಇರಲಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ನನ್ನ ಧನ್ಯವಾದಗಳು. ದೇವರು ನಿಮ್ಮನ್ನು ಹೇರಳವಾಗಿ ಆಶೀರ್ವದಿಸಲಿ. ನಿಮಗೆ ಬೇಕಾದ ಶಾಂತಿ, ಸಮಾಧಾನ, ಆರೋಗ್ಯ, ವಿಶೇಷವಾದ ಜ್ಞಾನವನ್ನ ನಿಮಗೂ ನಿಮ್ಮ ಮಕ್ಕಳಿಗೂ ಎಲ್ಲರಿಗೂ ಕೊಟ್ಟು ದೇವರ ಕರುಣೆ ಪ್ರೀತಿ ಯಾವಾಗಲೂ ನಿಮ್ಮೆಲ್ಲರೂ.